ನಾನು ಎಷ್ಟೋ ಸರಿ ಹೇಳ್ತಾ ಇದ್ದೀನಿ, ಉತ್ತರದಲ್ಲಿ ಒಂದು ಉಚ್ಚ ಸ್ಥಾನ ಇರುತ್ತೆ, ಉತ್ತರದಲ್ಲಿ ಒಂದು ನೀಚ ಸ್ಥಾನ ಇರುತ್ತೆ, ಪೂರ್ವದಲ್ಲಿ ಒಂದು ಉಚ್ಚ ಸ್ಥಾನ ಇರುತ್ತೆ, ಪೂರ್ವದಲ್ಲಿ ಒಂದು ನೀಚ ಸ್ಥಾನ ಇರುತ್ತೆ. ಕೆಲವರು ಕೇಳ್ತಾರೆ ಉಚ್ಚ ಸ್ಥಾನ ಅಂದ್ರೆ ಏನು ಅಂತ. ಉಚ್ಚ ಸ್ಥಾನ ಅಂದ್ರೆ ತುಂಬಾ ಒಳ್ಳೇದು ಅಂತ, ನೀಚ ಸ್ಥಾನ ಅಂದ್ರೆ ತುಂಬಾ ಕೆಟ್ಟದ್ದು ಅಂತ. ಅದೇ ರೀತಿ ದಕ್ಷಿಣದಲ್ಲಿ ಒಂದು ಉಚ್ಚ ಸ್ಥಾನ ಇರುತ್ತೆ, ದಕ್ಷಿಣದಲ್ಲಿ ಒಂದು ನೀಚ ಸ್ಥಾನ ಇರುತ್ತೆ, ಪಶ್ಚಿಮದಲ್ಲೂ ಒಂದು ಒಳ್ಳೇದಿರುತ್ತೆ, ಪಶ್ಚಿಮದಲ್ಲೂ ಒಂದು ಕೆಟ್ಟದಿರುತ್ತೆ. ಉತ್ತರಕ್ಕೆ ಹತ್ತಬಾರ್ದು, ಹೆಣ್ಮಕ್ಳಿಗೆ ಅಲ್ಲಿಗೆ ಲಕ್ಸುರಿ ಲೈಫ್ ಇಲ್ಲ, ಸುಖ ಕಡಿಮೆ. ಹೆಣ್ಮಕ್ಳು ಅಂದ ತಕ್ಷಣ ನಮ್ಮ ನಮ್ಮ ಮಗಳೇ ಅಂತಲ್ಲ, ನಮ್ಮ ಹೆಂಡತಿ ಇರ್ಬೋದು, ಅಮ್ಮ ಇರ್ಬೋದು, ನನ್ನ ಮಗಳಿರ್ಬೋದು, ತಂಗಿ ಇರ್ಬೋದು. ಉತ್ತರಕ್ಕೆ ಹತ್ತುತ್ತಿದ್ದಾಗೆ ನಮಗೆ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಲಕ್ಸುರಿ ಲೈಫ್ ಇಲ್ಲ, ಸುಖ ಕಡಿಮೆ ಆಗೋಯ್ತು. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ನಮ್ಮ Daivaradhane vastu ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ಪ್ರತಿಯೊಂದು ವಿಡಿಯೋನ ನೀವು ನೋಡ್ತಾ ಬಂದಾಗ ಯಾರೂ ವಾಸ್ತು ನಿಮ್ಗೆ ಬೇಕಾಗಲ್ಲ, ನಿಮ್ಮ ಮನೆಯಲ್ಲಿ ನೀವೇ ನೀವು ಏನೇನು ಚೇಂಜಸ್ ಬೇಕೋ ಅದನ್ನು ಮಾಡ್ಕೊಳೋಷ್ಟು ಜ್ಞಾನ ಇದರಿಂದ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾ, ಮತ್ತು ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಸ್ಟಾರ್ಟ್ ಮಾಡೋಣ. ಸಾಮಾನ್ಯವಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ವಾಯುವ್ಯದಲ್ಲಿ ನಾರ್ತ್ ವೆಸ್ಟ್ ಕಾರ್ನರಲ್ಲಿ ಬಾತ್ರೂಮ್ ಕೊಡಿ ಅಂತ ಹೇಳ್ತಾ ಇರ್ತೀನಿ. ಆ ರೂಮಲ್ಲಿ ಆಗ್ಬೋದು, ಟೋಟಲ್ ಪ್ರಾಪರ್ಟಿಗೆ ಆಗ್ಬೋದು. ಆ ಕೊಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ನಾನು ಸೈಟ್ ವಿಸಿಟಿಂಗ್ ಹೋದಾಗ ನಾನು ಡೈಲಿ ಒಂದು ನಾಲ್ಕು ಮನೆ ಸೈಟ್ ವಿಸಿಟಿಂಗ್ ಮಾಡೇ ಮಾಡ್ತೀನಿ. ಆ ಸೈಟ್ ವಿಸಿಟಿಂಗ್ ಹೋದಾಗ ಆಲ್ರೆಡಿ ಏನು ವಾಯುವ್ಯದಲ್ಲಿ ಬಾತ್ರೂಮ್ ಮಾಡ್ಕೊಂಡಿರ್ತಾರೆ. ಯಾವ ರೀತಿ ಮಾಡ್ಕೊಂಡ್ಬಿಡ್ತಾರೆ ಅಂದರೆ ಆ ಮಾಡೋದ್ರಲ್ಲೇ ತಪ್ಪು ಮಾಡಿರ್ತಾರೆ. ಯಾವ ರೀತಿಯಪ್ಪ ಅಂದರೆ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನೋಡ್ರಿ, ಮಾಸ್ಟರ್ ಬೆಡ್ರೂಮ್ ಇಲ್ಲಿ ಬಂತಲ್ವಾ, ಈ ಡೋರ್ ಅಪೋಸಿಟ್ ನಮಗೆ ಬಾತ್ರೂಮ್ ಬೇಡ ಅಂದ್ಬಿಟ್ಟು ಇಲ್ಲೆಲ್ಲೋ ಕೊಟ್ಕೊತಾರೆ ಡೋರು. ಮತ್ತು ಇಲ್ಲೂ ಕೊಟ್ಕೊಂಡ್ರು ಅಂತ ಇಟ್ಕೊಳ್ಳೋಣ ಡೋರು. ಪೂರ್ವ ಈಶಾನ್ಯದಲ್ಲಿ ಬರಲಿ, ದಕ್ಷಿಣ ಆಗ್ನೇಯದಲ್ಲಿ, ಈ ಎರಡೂ ಕಡೆ ಡೋರ್ ಬರ್ಬೋದು. ಈ ಥರ ಬಾತ್ರೂಮ್ ಬಂದಾಗ ಇದು ಕರೆಕ್ಟಾಗಿದೆ. ಆದರೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಇದನ್ನ ಡೌನ್ ಮಾಡ್ತಾ ಇದ್ದಾರೆ, ನೀರು ಆಚೆ ಬಂದ್ಬಿಡುತ್ತೆ ಅಂತ. ಇದನ್ನ ಡೌನ್ ಮಾಡಿದಾಗ ಏನಾಗುತ್ತೆ ನಮಗೆ, ನಮ್ಮ ಟೋಟಲ್ ನಮ್ಮ ಮನೆಗೆ ಈಶಾನ್ಯ ಡೌನ್ ಇರಬೇಕು, ಈಶಾನ್ಯಕ್ಕಿಂತ ಬೇರೆ ಯಾವುದೇ ಜಾಗ ಡೌನ್ ಬರಬಾರ್ದು. ನಮ್ಗೆ ಇದು ಮಾಡೋದೇನಂದ್ರೆ ಗ್ರಾನೈಟ್ ಹಾಕೋರು ಮಾಡೋ ತಪ್ಪಿದು. ಗ್ರಾನೈಟ್ ಹಾಕೋರು ಮಾಡೋ ತಪ್ಪಿಗೆ ನಮ್ಮ ಮನೆ ಓನರ್ ನಾವು ಅದನ್ನು ಅನುಭವಿಸ್ಬೇಕಾಗುತ್ತೆ. ಇಲ್ಲಿ ಏನಿಲ್ಲ, ಇದು ಹೊಸ್ಲು ಹಾಕಿದ್ರೆ ಸ್ವಲ್ಪ ನೀರು ಆಚೆನೇ ಬರಲ್ಲ ನಮಗೆ, ಅಲ್ಲೇ ಇರುತ್ತೆ, ಸೊ ಆಚೆ ಹೋಗುತ್ತೆ. ಮತ್ತು ಇದು ಅಷ್ಟೇ ನೋಡಿ, ಇಲ್ಲೂ ಅಷ್ಟೇ, ಇದನ್ನು ಡೌನ್ ಮಾಡಿದಾಗ ನಮಗೆ ವಾಯುವ್ಯ ಡೌನ್ ಆಗುತ್ತೆ. ವಾಯುವ್ಯ ಈಶಾನ್ಯಕ್ಕಿಂತ ಡೌನ್ ಆದಾಗ ಬಡ್ಡಿ ಕಟ್ತೀರಾ. ವಾಯುವ್ಯ ಡೌನ್ ಮಾಡಬೇಡಿ, ಇದೆರಡೂ ಝೀರೋ ಲೆವೆಲ್ ಇರಬೇಕು. ಎಲ್ಲೋ ನೀರು ಆಚೆ ಹೋಗೋದಕ್ಕೆ ಒಂದು ನೂಲು ಇರಲಿ, ಇಲ್ಲ ಇವರು ಒಂದು ಇಂಚು ಎರಡು ಇಂಚು ಡೌನ್ ಕೊಡ್ತಾ ಇದ್ದಾರೆ. ಯಾವಾಗ ವಾಯುವ್ಯ ಡೌನ್ ಆಗುತ್ತೆ, ನಮ್ಮ ದುಡ್ಡಿದೆಲ್ಲ ಬಡ್ಡಿಗೆ ಹೋಗ್ತಾ ಇರುತ್ತೆ. ನಮ್ಮ ಟೋಟಲ್ ನಮ್ಮ ಮನೇಲಿ ಈಶಾನ್ಯನೇ ಡೌನ್ ಇರಬೇಕು. ಈಶಾನ್ಯ ಡೌನ್ ಕೊಡೋಕೆ ಆಗಲ್ಲ ಅಂದಾಗ ಎಲ್ಲ ಝೀರೋ ಲೆವೆಲ್ ಇರಲಿ.
ವಾಯುವ್ಯ ಆಗಲಿ ನೈ ನೋಡಿ ಇಲ್ಲಿ ಕೊಟ್ಟಾಗ ಇದು ಟೋಟಲ್ ನಾಲ್ಕು ಭಾಗ ಮಾಡಿದ್ರೆ ಇದು ನೈಋತ್ಯ ಆಯಿತು, ಇದು ವಾಯುವ್ಯ ಆಯಿತು. ಈ ರೂಮ್ಗೆ ಇದು ವಾಯುವ್ಯ ಆಯಿತು, ಟೋಟಲ್ ಪ್ರಾಪರ್ಟಿಗೆ ನೈಋತ್ಯ ಆಯಿತು. ಇಲ್ಲಿ ವಾಯುವ್ಯ ಈಶಾನ್ಯಕ್ಕಿಂತ ಡೌನ್ ಆಗುತ್ತೆ ಪಶ್ಚಿಮದಲ್ಲಿ. ಹಾಗಾಗಿ ನೀವು ಏನು ಮಾಡಬೇಕು, ಮಾಡೋವಾಗ ಅದನ್ನು ನೀಟಾಗಿ ಅಳವಡಿಸ್ಕೊಡಿ. ಇನ್ನು ಕೆಲವ್ರ ಮನೆಯಲ್ಲಿ ನೋಡ್ರಿ, ಇದು ಪೂರ್ವ ಈಶಾನ್ಯದಲ್ಲಿ ಮೇನ್ ಡೋರ್ ಇರುತ್ತೆ, ಅದ್ರ ಆಪೋಸಿಟು ರೂಮ್ ಡೋರ್ ಇರುತ್ತೆ, ಅದರ ಆಪೋಸಿಟು ಬಾತ್ರೂಮ್ ಡೋರು. ಸ್ಟ್ರೈಟ್ ಒಂದೇ ಸ್ಟ್ರೈಟು ಮೂರು ಬಾಗಿಲು ಇರಬಾರ್ದು. ಅದಕ್ಕೆ ನಾವು ಏನು ಮಾಡ್ಬೋದು, ಮಾಡಿಸಿರೋರಾಗಲಿ ಹೊಸ್ದಾಗಿ ಕಟ್ತಾ ಇರೋರಾಗಲಿ ನೋಡಿ, ಇದು ಎರಡೂವರೆ ಅಡಿ ಮೂರು ಅಡಿ ಮೂರು ಅಡಿ ಡೋರ್ ಇರುತ್ತೆ, ಬಾತ್ರೂಮ್ ಡೋರ್ ಎರಡೂವರೆ ಇರುತ್ತೆ, ಇದು ಮೂರು ಅಡಿ ಇರುತ್ತೆ. ನಾವೇನು ಮಾಡ್ಬೋದು, ಮೂರಡಿ ಬಿಟ್ಟು ಬಾಗಿಲನ್ನ ಕೊಡ್ಬೋದು. ಅವಾಗ ನಮ್ಗೆ ಈ ಕಡೆ ಇನ್ನೂ ಜಾಗ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ಈಶಾನ್ಯಕ್ಕೆ ಬರುತ್ತೆ. ಇಲ್ಲಿ ಅಪೋಸಿಟ್ ಮೂರು ಡೋರ್ ತಪ್ಸೋಕ್ಕೋಸ್ಕರ ನಾವು ಮೂರಡಿ ಬಿಟ್ಟು ಡೋರ್ ಕೊಟ್ಟಾಗ ನಮಗೆ ಇದು ಉಚ್ಚ ಸ್ಥಾನದಲ್ಲೇ ಇದೆ, ಈ ಕಡೆ ಜಾಸ್ತಿ ಜಾಗ ಇರೋದ್ರಿಂದ ನೋಡಿ ಸ್ಟ್ರೈಟ್ ಮೂರು ಡೋರ್ ಬರಲ್ಲ. ಇದನ್ನು ಅಷ್ಟೇ ಸೂಕ್ಷ್ಮ ಗಮನಿಸಿ ಇದನ್ನು ನೀವು ಅಳವಡಿಸ್ಕೊಬೇಕು. ಎಲ್ಲರೂ ಸ್ಟ್ರೈಟ್ ಮೂರು ಮೂರು door, main door, room door, bathroom door. ಹೇಳೋರಿಲ್ಲ ಕೇಳೋರಿಲ್ಲ, ನಿಮ್ಮ ಮನೆ ನಿಮ್ಮ ಇಷ್ಟ. ಅದೇ ರೀತಿ ನೆಗೆಟಿವ್ ಬಂದೋಗು ನಿಮಗೆ ಬರೋದು, ನನಗೆಲ್ಲ ಬರೋದು. ಹಾಗಾಗಿ ಯಾರ್ಯಾರು ಮನೆ ಕಟ್ತಾ ಇದ್ದೀರಾ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ನೋಡ್ರಿ, ಮಾಸ್ಟರ್ ಬೆಡ್ರೂಮ್ ಕರೆಕ್ಟಾಗಿದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಮಾಸ್ಟರ್ ಬೆಡ್ರೂಮ್ ಇಲ್ಲಿದೆ. ಮಾಸ್ಟರ್ ಬೆಡ್ರೂಮ್ಗೆ ಇಲ್ಲಿ ನಮಗೆ ಬಾತ್ರೂಮ್ ಇದೆ ವಾಯುವ್ಯದಲ್ಲಿ, ಆಯಿತು ಕರೆಕ್ಟ್ ಇದೆ. ಕೆಲವ್ರ ಹತ್ರ ಏನು ಮಾಡಿರ್ತಾರೆ, ಇದನ್ನ ಹೈಟ್ ಮಾಡ್ಬಿಡ್ತಾರೆ, ಇಲ್ಲಿಂದ ಒಂದು ಸ್ಟೆಪ್ ಹತ್ತೋದು. ನೋಡಿ, ಉತ್ತರಕ್ಕೆ ಹತ್ತಬಾರ್ದು, ಹೆಣ್ಮಕ್ಳಿಗೆ ಅಲ್ಲಿಗೆ ಲಕ್ಸುರಿ ಲೈಫ್ ಇಲ್ಲ, ಸುಖ ಕಡಿಮೆ. ಹೆಣ್ಮಕ್ಳು ಅಂದ ತಕ್ಷಣ ನಮ್ಮ ನಮ್ಮ ಮಗಳೇ ಅಂತಲ್ಲ, ನಮ್ಮ ಹೆಂಡತಿ ಇರ್ಬೋದು, ಅಮ್ಮ ಇರ್ಬೋದು, ನನ್ನ ಮಗಳಿರ್ಬೋದು, ತಂಗಿ ಇರ್ಬೋದು. ಉತ್ತರಕ್ಕೆ ಹತ್ತುತ್ತಿದ್ದಾಗೆ ನಮಗೆ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಲಕ್ಸುರಿ ಲೈಫ್ ಇಲ್ಲ, ಸುಖ ಕಡಿಮೆ ಆಗೋಯ್ತು. ನೆಕ್ಸ್ಟ್ ನಾವು ಬಾತ್ರೂಮ್ ಒಳಗಡೆ ಹೋದ್ರಿ, ವಾಪಸ್ ಏನು ಮಾಡ್ತೀರಿ, ದಕ್ಷಿಣಕ್ಕೆ ಇಳಿತೀರಿ. ದಕ್ಷಿಣಕ್ಕೆ ಇಳಿದ್ರೆ ಏನಾಗುತ್ತೆ, ಒಡವೆ ನಿಲ್ಲಲ್ಲ ನಿಮ್ಮ ಮನೆಯಲ್ಲಿ, ಅರ್ಥ ಮಾಡ್ಕೊಳ್ಳಿ. ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಯಾರ್ಯಾರ ಮನೆಯಲ್ಲಿ ದಕ್ಷಿಣಕ್ಕೆ ಇಳಿತಾ ಇದ್ರಿ, ಬಾತ್ರೂಮಿಂದ ಇರ್ಬೋದು, ಇಲ್ಲ ಆಚೆ ಬಂದಿರ್ಬೋದು, ಎಲ್ಲೇ ಆಗಲಿ ದಕ್ಷಿಣಕ್ಕೆ, ಉತ್ತರದಿಂದ ದಕ್ಷಿಣಕ್ಕೆ ಇಳಿದ್ರೆ ಅಲ್ಲಿ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಈಗ ಇದೆಯಲ್ಲ ಸರ್, ಇದು ಏನು ಮಾಡ್ಬೋದು, ಮಾಡಿದ ಆಗೋಗ್ಬಿಟ್ಟಿದೆ, ಏನು ಮಾಡ್ಬೋದಪ್ಪ ಅಂದರೆ, ಇದು ಈಗ ನನಗೆ ಮುಕ್ಕಾಲು ಅಡಿ ಇಲ್ಲ ಅರ್ಧ ಅಡಿ ಹೈಟ್ ಇದೆ ಅಂತ ಇಟ್ಕೊಳ್ಳೋಣ ಬಾತ್ರೂಮ್ನ. ಟೋಟಲ್ ಈ ರೂಮನ್ನು ಪೂರ್ತಿ ಹೈಟ್ ಮಾಡ್ಬಿಡಿ ಈ ಬಾತ್ರೂಮ್ ಲೆವೆಲ್ಗೆ. ಅವಾಗ ಏನಾಯಿತು, ಟೋಟಲು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕು ಭಾಗ ಮಾಡಿದ್ರೆ ಈಶಾನ್ಯ ಡೌನ್ ಇದೆ, ಆಗ್ನೇಯ ಡೌನ್ ಇದೆ, ವಾಯುವ್ಯ, ಇವು ಮೂರು ಝೀರೋ ಲೆವೆಲ್ ಆಯಿತು. ನೈಋತ್ಯ ಹೈಟ್ ಆಯಿತು. ನಮಗೆ ಮೈನಸ್ ಆಗಿರೋದು ಪ್ಲಸ್ ಆಗಿ ಕನ್ವರ್ಟ್ ಆಗ್ತದೆ. ಏನಪ್ಪಾ ಅಂದ್ರೆ ಇದನ್ನ ಮತ್ತೆ ನೀವು ಗ್ರಾನೈಟ್ ಹಾಕಿದಿರೋ, ಟೈಲ್ಸ್ ಹಾಕಿದಿರೋ, ಏನಾದ್ರೂ ಸರಿ, ಇದ್ರ ಲೆವೆಲ್ಗೆ ನಾವು ಇದನ್ನ ಈ ರೂಮನ್ನು ಪೂರ್ತಿ ತಗೊಂಡ್ಬಿಟ್ಟಾಗ ನೋಡ್ರಿ, ನಾವು ಇಲ್ಲಿಂದ ಪೂರ್ವದಿಂದ ಪಶ್ಚಿಮಕ್ಕೆ ಹತ್ತೀರಿ, ರೂಮು ಟಾಯ್ಲೆಟ್ ರೂಮು ಎರಡು ಒಂದೇ ಲೆವೆಲ್ ಇರುತ್ತೆ. ಮತ್ತೆ ನಾವು ಆಚೆ ಬಂದು ಪೂರ್ವಕ್ಕೆ ಇಳಿತೀರಿ, ಪಶ್ಚಿಮಕ್ಕೆ ಹತ್ತೋದು ಪೂರ್ವಕ್ಕೆ ಇಳಿಯೋದು, ಮೈನಸ್ ಹೋಗಿ ಪ್ಲಸ್ ಆಗ್ಬಿಡುತ್ತೆ. ಇದನ್ನ ಚೇಂಜಸ್ ಮಾಡ್ಕೊಬೋದು ನೀವು. ನಾನು ಎಷ್ಟೋ ಸರಿ ಹೇಳ್ತಾ ಇದ್ದೀನಿ, ಉತ್ತರದಲ್ಲಿ ಒಂದು ಉಚ್ಚ ಸ್ಥಾನ ಇರುತ್ತೆ, ಉತ್ತರದಲ್ಲಿ ಒಂದು ನೀಚ ಸ್ಥಾನ ಇರುತ್ತೆ, ಪೂರ್ವದಲ್ಲಿ ಒಂದು ಉಚ್ಚ ಸ್ಥಾನ ಇರುತ್ತೆ, ಪೂರ್ವದಲ್ಲಿ ಒಂದು ನೀಚ ಸ್ಥಾನ ಇರುತ್ತೆ. ಕೆಲವ್ರು ಕೇಳ್ತಾರೆ ಉಚ್ಚ ಸ್ಥಾನ ಅಂದ್ರೆ ಏನು ಅಂತ. ಉಚ್ಚ ಸ್ಥಾನ ಅಂದ್ರೆ ತುಂಬಾ ಒಳ್ಳೇದು ಅಂತ, ನೀಚ ಸ್ಥಾನ ಅಂದ್ರೆ ತುಂಬಾ ಕೆಟ್ಟದ್ದು ಅಂತ. ಅದೇ ರೀತಿ ದಕ್ಷಿಣದಲ್ಲಿ ಒಂದು ಉಚ್ಚ ಸ್ಥಾನ ಇರುತ್ತೆ, ದಕ್ಷಿಣದಲ್ಲಿ ಒಂದು ನೀಚ ಸ್ಥಾನ ಇರುತ್ತೆ, ಪಶ್ಚಿಮದಲ್ಲೂ ಒಂದು ಒಳ್ಳೇದಿರುತ್ತೆ, ಪಶ್ಚಿಮದಲ್ಲೂ ಒಂದು ಕೆಟ್ಟದಿರುತ್ತೆ.
ನಾನು ಎಷ್ಟೋ ಸರಿ ಹೇಳ್ತಾ ಇದ್ದೀನಿ, ಉತ್ತರದಲ್ಲಿ ಒಂದು ಉಚ್ಚ ಸ್ಥಾನ ಇರುತ್ತೆ, ಉತ್ತರದಲ್ಲಿ ಒಂದು ನೀಚ ಸ್ಥಾನ ಇರುತ್ತೆ, ಪೂರ್ವದಲ್ಲಿ ಒಂದು ಉಚ್ಚ ಸ್ಥಾನ ಇರುತ್ತೆ, ಪೂರ್ವದಲ್ಲಿ ಒಂದು ನೀಚ ಸ್ಥಾನ ಇರುತ್ತೆ. ಕೆಲವ್ರು ಕೇಳ್ತಾರೆ ಉಚ್ಚ ಸ್ಥಾನ ಅಂದ್ರೆ ಏನು ಅಂತ. ಉಚ್ಚ ಸ್ಥಾನ ಅಂದ್ರೆ ತುಂಬಾ ಒಳ್ಳೇದು ಅಂತ, ನೀಚ ಸ್ಥಾನ ಅಂದ್ರೆ ತುಂಬಾ ಕೆಟ್ಟದ್ದು ಅಂತ. ಅದೇ ರೀತಿ ದಕ್ಷಿಣದಲ್ಲಿ ಒಂದು ಉಚ್ಚ ಸ್ಥಾನ ಇರುತ್ತೆ, ದಕ್ಷಿಣದಲ್ಲಿ ಒಂದು ನೀಚ ಸ್ಥಾನ ಇರುತ್ತೆ, ಪಶ್ಚಿಮದಲ್ಲೂ ಒಂದು ಒಳ್ಳೇದಿರುತ್ತೆ, ಪಶ್ಚಿಮದಲ್ಲೂ ಒಂದು ಕೆಟ್ಟದಿರುತ್ತೆ. ನೋಡಿ, ಇದು ನನಗೆ ದಕ್ಷಿಣ ದಕ್ಷಿಣ ನೈಋತ್ಯದಲ್ಲಿ ಬಾಗಿಲು ಕೊಟ್ಬಿಡ್ತಾರೆ. ಯಾರೇ ದಕ್ಷಿಣ ನೈಋತ್ಯ ಬಾತ್ರೂಮ್ ಬಾಗಿಲು ಆಗಿರ್ಬೋದು, ಮನೆ ಬಾಗಿಲು ಇರ್ಬೋದು, ಸೈಟ್ ಒಳಗಡೆ ಎಂಟ್ರಿ ಆಗೋದಿರ್ಬೋದು, ದಕ್ಷಿಣ ನೈಋತ್ಯದಲ್ಲಿ ಕೊಟ್ಟಾಗ ತಂದೆ ಮಕ್ಕಳು ಒಂದೇ ಮನೇಲಿ ಇರಕ್ ಆಗೋದಿಲ್ಲ. ಅದ್ರ ನಾನು ಮೊನ್ನೆ ಹೋಗಿದ್ದೆ ನಂದಿನಿ ಲೇಔಟಲ್ಲಿ, ಅವ್ರದ್ದು ಒಂದು ಹತ್ತು ಬಾಗಿಲಲ್ಲಿ ಎಂಟು ಬಾಗಿಲು ಈ ಥರ ನೈಋತ್ಯದಲ್ಲಿ ಕೊಟ್ಟಿದ್ದಾರೆ. ಮಗಳು ಬಂದು ಮೈಸೂರಲ್ಲಿದ್ದಾರೆ, ಮಗ ಬಂದು ಕುವೈತಲ್ಲಿದ್ದಾರೆ, ಮತ್ತು ಇನ್ನೊಬ್ಬ ಮಗ ಬಂದು ಮಂಗಳೂರಲ್ಲಿ ಯಾವುದೋ ಒಂದು ಕಾಲೇಜ್ ಅಂತ ಹೇಳಿದ್ರು, ಆಳ್ವಾಸು, ಅದರಲ್ಲಿದ್ದಾರೆ ಅಂತ. ಅದೃಷ್ಟ ಚೆನ್ನಾಗಿದ್ರೆ ಅಟ್ಲೀಸ್ಟ್ ಅಲ್ಲನ ಇದ್ದು ದೂರದಲ್ಲಿದ್ರು ಬದುಕಿದ್ರೆ ಸಾಕು. ಬೇರೆ ರೀತಿ ಏನಾದರೂ ಕೆಟ್ಟದ್ದಾಗ್ಬಿಟ್ರೆ ಏನು ಮಾಡೋಣ? ಅದಕ್ಕೆ ನೈಋತ್ಯದಲ್ಲಿ ಬಾತ್ರೂಮ್ ಆಗಲಿ ಯಾವುದಾಗ್ಲಿ ಕೊಡಕ್ಕೆ ಹೋಗ್ಬಿಡಿ, ಬೇಡ. ನಿಮ್ಗೆ ಸಿಂಪಲ್ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ. ಇದು ಬಾತ್ರೂಮ್ ಆಗ್ಬೋದು, ಮನೆ ಆಗ್ಬೋದು, ರೂಮ್ ಬಾಗ್ಲಾಗ್ಬೋದು, ನಮ್ಮ ಪ್ರಾಪರ್ಟಿಗೆ ಎಂಟ್ರಿ ಆಗೋದಾಗ್ಬೋದು. ನೋಡ್ರಿ, ಇದು ಈಸ್ಟ್ ಅಂತ ಇಟ್ಕೊಳ್ಳೋಣ, ಇದು ನಾರ್ತ್, ಇಲ್ಲೇ ಎಂಟ್ರಿ ಆಗ್ಬೇಕು ನಾವು. ಪೂರ್ವ ಈಶಾನ್ಯ, ದಕ್ಷಿಣ ಆಗ್ನೇಯ, ಪಶ್ಚಿಮ ವಾಯುವ್ಯ. ಈ ಜಾಗದಲ್ಲಿ ಎಂಟ್ರಿ ಆಗಬಾರ್ದು, ಈ ಜಾಗದಲ್ಲೂ ಆಗಬಾರ್ದು, ಈ ಜಾಗದಲ್ಲೂ ಆಗಬಾರ್ದು, ಈ ಜಾಗದಲ್ಲೂ ಆಗಬಾರ್ದು. ಇದನ್ನ ಫಾಲೋ ಆಗ್ಬಿಟ್ರೆ ನಿಮಗೆ ಅಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ವಾಸ್ತು ಬಂತು ಅಂತಲೇ ಅರ್ಥ. ಕೆಲವರು ನೈಋತ್ಯದಲ್ಲಿ ಡೋರ್ ಕೊಟ್ಕೊಂಡಿರ್ತೀರ, ಕೊಟ್ಕೊಂಬೇಡಿ, ತಪ್ಪಾಗುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಇದು ಮಾಸ್ಟರ್ ಬೆಡ್ರೂಮ್ಗೆ ಆಗ್ಬೋದು, ಸೆಕೆಂಡ್ ಬೆಡ್ರೂಮ್ಗೆ ಆಗ್ಬೋದು. ನೋಡ್ರಿ, ಇದು ಪೂರ್ವ ಈಶಾನ್ಯ ಇಲ್ಲಿ ಎಂಟ್ರಿ ಇಟ್ಕೊಂಡ್ಬಿಡ್ತಾರೆ, ಇದು ಬಾತ್ರೂಮ್ ಮಾಡ್ಬಿಡ್ತಾರೆ ನಾರ್ತ್ ಪೂರ್ತಿ. ನೋಡ್ರಿ, ಇದು ದಕ್ಷಿಣ ಆಗ್ನೇಯ ಬಾಗ್ಲು ಓಕೆ, ಈ ರೂಮ್ಗೆ ಪೂರ್ವ ಈಶಾನ್ಯ ಬಾಗ್ಲು ಓಕೆ. ಆದರೆ ಇಲ್ಲಿ ತಪ್ಪು ಯಾವ ರೀತಿ ಆಗ್ತದೆ ಸೂಕ್ಷ್ಮ ಗಮನಿಸ್ಬೇಕು ನಾವು. ಉತ್ತರ ನಮ್ಮ ರೂಮ್ಗಿದು ಉತ್ತರ ಮಧ್ಯಭಾಗ ಟಾಯ್ಲೆಟ್ ರೂಮ್ ಅಂತೂ, ಉತ್ತರ ವಾಯುವ್ಯ ಟಾಯ್ಲೆಟ್ ರೂಮು, ಉತ್ತರ ಈಶಾನ್ಯ ಅಂದ್ರೆ ನಮಗೆ ನಮ್ಮ ರೂಮ್ ಸೈಜ್ ಏನಿದೆಯೋ ಅದೇ ಸೇಮ್ ಸೈಜ್ ಬಾತ್ರೂಮ್ ಬರಬಾರ್ದು. ಇದು ಪೂರ್ತಿ ಡೋರ್ ಕೊಟ್ಬಿಟ್ಟು ಇದು ಪೂರ್ತಿ ಟಾಯ್ಲೆಟ್ ರೂಮ್ ಆದಾಗ ಉತ್ತರ ಮಧ್ಯಭಾಗದಲ್ಲೂ ಟಾಯ್ಲೆಟ್ ಇರುತ್ತೆ, ವಾಯುವ್ಯದಲ್ಲೂ ಇರುತ್ತೆ, ಈಶಾನ್ಯದಲ್ಲೂ ಇರುತ್ತೆ. ಹಾಗಾಗಿ ಇದು ಪೂರ್ತಿ ಬರ್ದಿರ ನೋಡಿ ಈ ತರ. ಬೇಕಾದ್ರೆ ಡೋರ್ ಇಲ್ಲೇ ಕೊಟ್ಕೊಳ್ಳಿ, ಇಲ್ಲಿ ಕೊಟ್ಬಿಟ್ಟು ಇಲ್ಲಿ ಏನಾದರೂ ಕಬೋರ್ಡ್ಸ್ ಮಾಡ್ಕೊಬೋದು ಚಿಕ್ಕದಾಗಿ. ಇಲ್ಲಿ ಡೋರ್ ಕೊಡ್ತೀರಾ, ಇಲ್ಲೇನಾದರೂ ಕಬೋರ್ಡ್ಸ್ ಮಾಡ್ಕೊಂಡು ಇಲ್ಲಿ ಒಳಗಡೆ ಬಂದು ನೋಡ್ರಿ ಈಶಾನ್ಯದಿಂದ ಒಳಗಡೆ ಬರೋ ಥರ ಮಾಡಬೇಕು. ಕೆಲವರು ಇದು ಪೂರ್ತಿ ಮಾಡಿದಾಗ ಅದು ದೋಷ ಆಗಿ ಕನ್ವರ್ಟ್ ಆಗ್ತದೆ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ನೋಡ್ರಿ, ಇದು ಬಾಗಿಲು ಏನೋ ಪೂರ್ವ ಈಶಾನ್ಯದಲ್ಲಿ ಬಾಗಿಲಿದೆ, ಇದಕ್ಕೆ ವಿಂಡೋ ಬಂದು ನಮಗೆ ಉತ್ತರದಲ್ಲಿ ಒಂದು ಕೊಡ್ಬೋದು. ಇಲ್ಲ ಸರ್ ಇಲ್ಲಿ ಏನೋ ಮೆಟ್ಲಿದೆ ಆಗ್ತಾ ಇಲ್ಲ ಕೊಡಕ್ಕ ಅಂದಾಗ ಈ ಡೋರ್ ಆಪೋಸಿಟಲ್ಲೇ ಕೊಡಬೇಕು ಕಿಟಕಿ. ಅಂದ್ರೆ ಇಲ್ಲಿ ನೋಡಿ, ಇಲ್ಲಿಂದ ಮೂರು ಇಂಚ್ ಬಿಟ್ಟು ಕೊಟ್ಟಿದ್ದೀರಾ ಅಂದ್ರೆ ಇದು ಮೂರು ಇಂಚ್ ಬಿಟ್ಟೇ ಕೊಡಬೇಕು. ಇಲ್ಲಿಂದ ಅರ್ಧ ಅಡಿ ಬಿಟ್ಟು ಕೊಟ್ಟಿದ್ದೀರಾ, ಇದು ಅರ್ಧ ಅಡಿ, ಇದು ಸ್ಟ್ರೈಟೇ ಇರಬೇಕು ನಮಗೆ. ಇಲ್ಲ ಸರ್ ನಮಗೆ ದಕ್ಷಿಣಕ್ಕೆ ಬಂದಿದೆ ಕಿಟಕಿ ಅಂದ್ರೆ ನೋಡ್ರಿ, ಸಾರಿ ದಕ್ಷಿಣಕ್ಕೆ ಬಂದಿದೆ ಬಾಗಿಲು, ಒಳಗಡೆ ಹೋಗೋಕೆ ನಮಗೆ ದಕ್ಷಿಣಕ್ಕೆ ಬಂದಿದೆ ಅಂತ ಇಟ್ಕೊಳ್ಳಿ. ಅವಾಗ ನಾವೇನ್ ಮಾಡಬೇಕು, ಇದ್ರ ಆಪೋಸಿಟೇ ಬರಬೇಕು.
ಕೆಲವ್ರು ಏನು ಮಾಡ್ತಾರೆ ಅಂದರೆ ಇದನ್ನು ನೋಡ್ರಿ, ಇದು ಡೋರ್ ಬಂದಿದ್ರೆ ಹಿಂಗೆ ಇಡ್ತಾರೆ, ಅರ್ಧ ಡೋರ್ಗೆ ಇರಬೇಕು, ಅರ್ಧ ಆಚೆಗೆ ಇಡಬೇಕು, ಸ್ಟ್ರೈಟ್ ಅರ್ಧ ಗೋಡೆ ಅರ್ಧ ವಿಂಡೋ ಕಾಣಿಸೋ ಥರ ಅಲ್ಲ. ಇಲ್ಲಿಂದ ಎಷ್ಟು ಬಿಟ್ಟು ಡೋರ್ ಇಟ್ಟಿದ್ದಾರೆ ಅಷ್ಟೇ ಬಿಟ್ಟು ಕಿಟಕಿ ಇಡಬೇಕು, ಆವಾಗ ನಮಗೆ ಕುತ್ತು ಬರೋದಿಲ್ಲ. ನೈಂಟಿ ಪರ್ಸೆಂಟ್ ಮನೆಯಲ್ಲಿ ಬಾತ್ರೂಮ್ಗಳಿಗೆ ವಿಂಡೋ ಕುತ್ತಿರುತ್ತೆ. ಹಾಗಾಗಿ ಅದನ್ನ ತುಂಬ ಸೂಕ್ಷ್ಮ ಗಮನಿಸಿ, ಪ್ರತಿಯೊಂದು ನಿಮ್ ಗಮನಿಸ್ತಾ ಎಲ್ಲ ನಿಮಗೆ ಅರ್ಥ ಆಗ್ಬಿಡುತ್ತೆ. ಇನ್ನು ಕೆಲವರು ವಾಯುವ್ಯದಲ್ಲಿ ಇರ್ತಕ್ಕಂಥ ಬಾತ್ರೂಮ್ ಮಾತ್ರ ಹೈಟ್ ಮಾಡಿರ್ತಾರೆ ನೋಡ್ರಿ, ಇದು ಮಾತ್ರ ಹೈಟ್ ಮಾಡಿ ಪೂರ್ವ ಈಶಾನ್ಯದಿಂದ ಹಿಂಗೆ ಪಶ್ಚಿಮಕ್ಕೆ ಹತ್ತೋ ಥರ ಮಾಡ್ತಾರೆ. ಇದು ಹತ್ಬೋದು, ಪೂರ್ವದಿಂದ ಪಶ್ಚಿಮಕ್ಕೆ ಹತ್ಬೋದು, ಪಶ್ಚಿಮದಿಂದ ಪೂರ್ವಕ್ಕೆ ಇಳಿಬೋದು, ತೊಂದರೆ ಇಲ್ಲ. ಟೋಟಲ್ ನಮ್ಮ ಮನೆಗೆ ವಾಯುವ್ಯ ಹೈಟ್ ಆಗ್ಬಿಡ್ತದೆ. ಅವಾಗ ನಾವೇನು ಮಾಡಬೇಕು, ನೈಋತ್ಯದಲ್ಲಿ ವುಡ್ ವರ್ಕು ಪಶ್ಚಿಮಕ್ಕೋ ದಕ್ಷಿಣಕ್ಕೋ ಮಾಡಿಸಿದಾಗ ಈ ಕಾರ್ನರಲ್ಲಿ ಇದಕ್ಕಿಂತ ಏನಿದೆ ಇದಕ್ಕಿಂತ ಒಂದು ಇಂಚ್ ಹೈಟ್ ಇದು ಮಾಡಿಸಿದಾಗ ನಮಗೆ ಇವೆರಡು ಬ್ಯಾಲೆನ್ಸ್ ಆಗ್ಬಿಡ್ತದೆ. ಬರೀ ಇದು ಮಾತ್ರ ಹೈಟ್ ಆಗಿ ಇದು ಡೌನ್ ಆಗಬಾರ್ದು. ಸುಮಾರು ಮನೆಯಲ್ಲಿ ವಾಯುವ್ಯ ಹೈಟ್ ಆಗಿರುತ್ತೆ. ಪಶ್ಚಿಮಕ್ಕೆ ನಾನು ಹಾಗೆ ಆಗಲೇ ಹೇಳ್ದಾಗೆ ಹತ್ಬೋದು ಮತ್ತು ಪೂರ್ವಕ್ಕೆ ಇಳಿಬೋದು. ಬಟ್ ಟೋಟಲ್ ತೊಗೊಂಡಾಗ ವಾಯುವ್ಯ ಹೈಟ್ ಆಗುತ್ತೆ. ನೈಋತ್ಯನ ನಾವು ಇದಕ್ಕಿಂತ ಒಂದು ಇಂಚು ಫಸ್ಟ್ ಇದನ್ನೆಲ್ಲ ಗ್ರಾನೈಟಲ್ಲಿ ಹಾಕಿದಾದ್ಮೇಲೆ ವುಡ್ ವರ್ಕ್ ಮಾಡಿಸ್ತೀರಲ್ಲ, ಅದ್ರ ಕೆಳಗಡೆ ಸಿಮೆಂಟ್ ಸ್ಲ್ಯಾಬ್ ಹಾಕಬೇಕು. ಅವಾಗ ನಮ್ಗೇನಾಗುತ್ತೆ, ಇದನ್ನ ಬ್ಯಾಲೆನ್ಸ್ ಮಾಡ್ತಾ ಬರುತ್ತೆ. ಮತ್ತು ಸುಮಾರು ಜನ ನನ್ನ ಪ್ರಶ್ನೆ ಮಾಡಿ ಕೇಳ್ತಾರೆ, ಫೋನ್ ಮಾಡಿ ಕೇಳ್ತಾರೆ, ಕಮೆಂಟ್ಸಲ್ಲಿ ಕೇಳ್ತಾರೆ, ಬಾತ್ರೂಮಲ್ಲಿ ಬಳಸಿರೋ ನೀರು ಯಾವ ಕಡೆ ಹೋಗ್ಬೇಕು ಅಂತ. ನೋಡ್ರಿ, ಉತ್ತರ ಮಧ್ಯಭಾಗದಿಂದ ಈಶಾನ್ಯದೊಳಗಡೆ ಇಲ್ಲಿ ಎಲ್ಲಾದ್ರೂ ಬಾತ್ರೂಮಲ್ಲಿ ಬಳಸಿದ ನೀರು ಆಚೆಗೆ ಹೋಗೋಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಕೆಳಗಡೆ ಪೈಪ್ ಲೈನ್. ವಾಯುವ್ಯ ಬೇಡ, ನೈಋತ್ಯ ಬೇಡ, ಆಗ್ನೇಯ ಬೇಡ, ಉತ್ತರ ಮಧ್ಯಭಾಗದಿಂದ ಈಶಾನ್ಯ ತನಕ ಎಲ್ಲಾದರೂ ಕೊಟ್ಬಿಡಿ. ನೀರು ಆಚೆ ಹೋದರೆ ಮುಗೀತು. ಆಮೇಲೆ ಸೈಟಿಂದ ಎಲ್ಲ ಆಚೆ ಹೋಗ್ಬೇಕು ಅಂತ ನಾನು ಸುಮಾರು ವಿಡಿಯೋ ಮಾಡಿದ್ದೀನಿ, ಬೇರೆ ವಿಡಿಯೋದಲ್ಲೆಲ್ಲ ಇದೆ, ಅದನ್ನು ನೋಡಿ ಇದನ್ನು ಅಳಸ್ ಅಳವಡಿಸ್ಕೊಳ್ಳಿ. ಬಾತ್ರೂಮ್ ಅನ್ನೋದೇ ನಮ್ಗೆ ತುಂಬ ದೊಡ್ಡ ಪ್ರಪಂಚ ಅದು. ನಾನು ಎಷ್ಟು ವಿಡಿಯೋ ಮಾಡಿದ್ರು ಅದ್ರ ಬಗ್ಗೆ ಸಾಲ್ತಾ ಇಲ್ಲ. ನನಗೆ ಮೊನ್ನೆ ಒಬ್ರು ಕೇಳ್ತಾ ಇದ್ರು, ಸರ್ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಆದಮೇಲೆ ಏನು ಸಬ್ಜೆಕ್ಟ್ ಸಿಗುತ್ತೆ ನಿಮಗೆ ಅಂತ. ನಾನು ಬಾತ್ರೂಮ್ನೇ ಕಡಿಮೆ ಅಂದರೂ ಆರು ವಿಡಿಯೋ ಮಾಡಿದ್ದೀನಿ ಅಲ್ವಾ. ಬಾತ್ರೂಮ್ ಅಂದರೆ ಅದು ದೊಡ್ಡ ಪ್ರಪಂಚ ನಮಗೆ. ಒಂದು ಅಡುಗೆ ಮನೆಗಿಂತ ಒಂದು ಬೆಡ್ರೂಮ್ಗಿಂತ ದೊಡ್ಡ ಇಂಪಾರ್ಟೆಂಟ್ ಬಾತ್ರೂಮ್. ಅದರಲ್ಲೂ ವಾಯುವ್ಯ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಇರುತ್ತೆ. ಬಾತ್ರೂಮ್ ಯಾವ ರೀತಿ ಇರಬೇಕು, ಡೋರ್ಗಳು ಯಾವ ರೀತಿ ಇರಬೇಕು, ಬಾಗಿಲು ಯಾವ ರೀತಿ ಇರಬೇಕು ಅಂತ ನಾನು ಈಗ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯನ ತೊಗೊಂಡು ಬಂದು ಹೊಸ ಒಂದು ಕಂಟೆಂಟ್ ಕೊಡೋವಂಥ ಪ್ರಯತ್ನನ ಮಾಡ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು, ಯಾರೆಲ್ಲ ಮನೆಯಲ್ಲಿ ಉತ್ತರಕ್ಕೆ ಹತ್ತಾ ಇದ್ದೀರಾ, ದಕ್ಷಿಣಕ್ಕೆ ಇಳಿತಾ ಇದ್ದೀರಾ, ವಾಯುವ್ಯ ಹೈಟ್ ಆಗಿದೆ, ಅದನ್ನೆಲ್ಲ ಗಮನಿಸಿ. ಯಾರ ಮನೆಯಲ್ಲಿ ಡೋರ್ಗೆ ವಿಂಡೋ ಕೂತು ಬರ್ತಾ ಇದೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಚೇಂಜ್ ಮಾಡ್ಕೊತಾರೆ. ನಾವು ನಮ್ಮ ಹತ್ರ ಯಾರು ಮಾತಾಡಲ್ಲ, ಫಸ್ಟ್ ನಾವು ಅವ್ರಿಗೆ ಕಳಿಸ್ಬೇಕು. ಅವಾಗೆ ಅವ್ರಿಗೆ ನಮ್ಮ ಬಗ್ಗೆ ಇರ್ತಕ್ಕಂಥ ಭಾವನೆ ಚೇಂಜ್ ಆಗ್ತದೆ, ಸ್ಮೂತ್ ಆಗ್ತಾ ಹೋಗ್ತಾರೆ. ಯಾರೆಲ್ಲ ಈ ಥರ ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ ಮನೆಯಲ್ಲಿ, ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ಮನೆ ಕಟ್ತಾ ಇದ್ದೀರಾ ಇದನ್ನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನನಗೆ ಸುಮಾರು ಜನ ಫೋನ್ ಮಾಡ್ತೀರಾ, ಸರ್ ನೀವು ಸೈಟ್ ವಿಸಿಟಿಂಗ್ ಮಾಡ್ತೀರಾ, ಸೈಟ್ ವಿಸಿಟಿಂಗ್ ಮಾಡ್ತೀರಾ ಅಂತ. ಹೌದು, ನಾನು ಸೈಟ್ ವಿಸಿಟಿಂಗ್ ಮಾಡ್ತೀನಿ. ಅದು ಯಾವುದೇ ಪ್ರದೇಶ ಇರಲಿ ನಾನು ಸೈಟ್ ವಿಸಿಟಿಂಗ್ ಮಾಡ್ತೀನಿ. ನಿಮ್ಮ ಮನೆ ಯಾವುದೇ ರೀತಿ ಇರಲಿ ಅದನ್ನು ವಾಸ್ತು ಮ್ಯಾಕ್ಸಿಮಮ್ ತರೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಾದರೆ ಫೋನ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.